ನಮಸ್ಕಾರ ಸ್ನೇಹಿತರೆ, welcome to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ Jio ಕಡೆಯಿಂದ ಹೊಸದಾಗಿ ಬಂದಿರುವ ಒಂದು ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು Jio ಯೂಸರ್ಸ್ಗೆ ಮಾತ್ರ ಅಲ್ಲ, ಎಲ್ಲ ಒಂದು ಯೂಸರ್ಸ್ ಸಹ ಇದನ್ನು ಯೂಸ್ ಮಾಡ್ಕೋಬೋದು. ಎಲ್ಲರಿಗೂ ಇದು ಸಪೋರ್ಟ್ ಆಗುತ್ತೆ. ಅಂಥದ್ದೊಂದು ಬೆಸ್ಟ್ ಅಪ್ಲಿಕೇಶನ್ Jio ನಮಗೆ ಈಗಾಗಲೇ ಕೊಟ್ಟಿದೆ. ಯಾವ ಅಪ್ಲಿಕೇಶನ್ ಇದು, ಯಾವುದಕ್ಕೆ ಯೂಸ್ ಆಗುತ್ತೆ, ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಮೊದಲಿಗೆ ನೀವು ನಿಮ್ಮ ಪ್ಲೇಸ್ಟೋರನ್ನು ಓಪನ್ ಮಾಡಿಕೊಂಡು, ಸ್ನೇಹಿತರೆ, ಈ ವಿಡಿಯೋಕ್ಕೆ ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ನೀವು ಜಾಯ್ನ್ ಆಗಿಲ್ಲ ಅಂದರೆ ಈ ವಿಡಿಯೋದ ಕೆಳಗೆ ಕಾಣ್ತಿರುವಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಹಾಗೆ ಆ ಬೆಲ್ ಐಕನನ್ನು ಮಿಸ್ ಮಾಡದೆ ಪ್ರೆಸ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟವಾದರೆ ನಿಮಗೆ ಸೂಪರ್ ಅಂತ ಕಮೆಂಟ್ ಮಾಡಿ. ಮಿಸ್ ಮಾಡದೆ ನಮ್ಮ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ವಾಟ್ಸಪ್ನಲ್ಲಿ ನಮ್ಮ ವಿಡಿಯೋವನ್ನು ಶೇರ್ ಮಾಡಿ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋ ಶುರು ಮಾಡೋಣಂತೆ. ಫ್ರೆಂಡ್ಸ್, ಅಲ್ಲಿ Jio ಅಂತ ಸರ್ಚ್ ಮಾಡಿದರೆ ನಿಮ್ಗೆ ಹಲವಾರು ಅಪ್ಲಿಕೇಶನ್ಗಳು ಓಪನ್ ಆಗುತ್ತೆ. Jio ನಮಗೆ ಒಂದು ನೆಟ್ವರ್ಕಿಂಗ್ ಕೊಡೋದ್ರ ಜೊತೆಗೆ ಹಲವಾರು ಆ್ಯಪ್ಸ್ಗಳನ್ನು ಕೊಟ್ಟಿದೆ ಫ್ರೆಂಡ್ಸ್. ಅದರಿಂದ ತುಂಬಾ ಯೂಸ್ಫುಲ್ ಇದೆ. ಉದಾಹರಣೆಗೆ ನಾವು Jio ಸೆವೆನ್ ನೋಡ್ತಾ ಇರ್ಬೋದು, Jio ಮ್ಯೂಸಿಕ್, Jio ಟಿ ವಿ, ಈ ರೀತಿ ಹಲವಾರು ಆ್ಯಪ್ಸ್ಗಳನ್ನು ನಮಗೆ ಈಗಾಗಲೇ ಕೊಟ್ಟಿದೆ ಫ್ರೆಂಡ್ಸ್. ಅದ್ರ ಜೊತೆಗೆ Jio ಬ್ರೌಸರ್ ಅನ್ನುವಂಥ ಒಂದು ಹೊಸ ಅಪ್ಲಿಕೇಶನನ್ನು ನಮಗೆ ಕೊಟ್ಟಿದೆ ಫ್ರೆಂಡ್ಸ್. ಇದರ ಒಂದು ವಿಶೇಷತೆ ಫಾಸ್ಟ್ ಆ್ಯಂಡ್ ಲೈಟ್ ಇದೆ, ಇಂಡಿಯನ್ ಲ್ಯಾಂಗ್ವೇಜ್ ಎಲ್ಲ ಸಪೋರ್ಟ್ ವಿಶೇಷತೆ ಅಂತಲೇ ಹೇಳ್ಬೋದು. ಜಸ್ಟ್ ಇದು ಮೂರು ಮೂರು ಎಮ್ ಬಿ ಇದೆ ಫ್ರೆಂಡ್ಸ್ ಅಷ್ಟೇ. ನಾನು ಆಲ್ರೆಡಿ ಇದನ್ನು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, ಓಪನ್ ಮಾಡ್ತಿದ್ದೀನಿ. ಬೆಸ್ಟ್ ಫ್ಯೂಚರ್ ಇದೆ ಫ್ರೆಂಡ್ಸ್, ಮತ್ತು ಫಾಸ್ಟಾಗಿ ಬ್ರೌಸ್ ಆಗುತ್ತೆ. ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಗಿರುವಂಥ ಅಪ್ಲಿಕೇಶನ್ ಆಗಿದೆ ಫ್ರೆಂಡ್ಸ್. ಈಗ ನಾನು ಅದನ್ನ ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿದ ಕೂಡಲೇ ಈ ರೀತಿ ಪರ್ಮಿಷನ್ನ ಕೇಳುತ್ತೆ. ಎಲ್ಲ ಪರ್ಮಿಷನ್ನ ಅಲೋ ಮಾಡ್ಕೊಳ್ಳಿ. ಯಾವ ಪರ್ಮಿಷನ್ನು ಬೇಡದೇ ಇರೋದು ಕೇಳಿಲ್ಲ, ಎಲ್ಲ ಬೇಕಾಗಿರುವಂಥ ಪರ್ಮಿಷನ್ಗಳನ್ನೇ ಕೇಳಿದೆ. ನೀವು ಈ ರೀತಿ Jio ಬ್ರೌಸರನ್ನು ಓಪನ್ ಮಾಡಿದ ಕೂಡಲೇ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಲೇಟೆಸ್ಟ್ ನ್ಯೂಸ್ಗಳು ಒಂದು ಕಡೆ ಬಂದರೆ Jio ಮ್ಯೂಸಿಕ್ ಆ್ಯಪ್ಸು, Jio ಆ್ಯಪ್ಸ್ಗಳೆಲ್ಲ ಮೇಲೆ ಬರ್ತದೆ. ನೆಕ್ಸ್ಟ್ ನಿಮಗೆ ಮ್ಯೂಸ್ ಈ ರೀತಿ ಒಂದು ಇಂಟರ್ಫೇಸ್ ಬರೋದ್ರ ಜೊತೆಗೆ ಫೇವ್ರೇಟ್ ಮತ್ತು ಒಂದು ಅಪ್ಲಿಕೇಶನನ್ನು ಕೊ ಫೇವ್ರೇಟ್ ಅನ್ನುವಂಥ ಒಂದು ಫೋಲ್ಡ್ರನ್ನು ಕೊಟ್ಟಿದ್ದಾರೆ. ನೀವು ಫೋಲ್ಡ್ರ್ ಸಹ ಮಾಡ್ಕೋಬೋದಾಗಿದೆ. ಈ ರೀತಿ ನ್ಯೂಸ್ಗಳು ಸಹ ಬರುತ್ತೆ. ಲೇಟೆಸ್ಟ್ ಅಪ್ಡೇಟ್ ಅಂತ ಕೊಟ್ಟಿದ್ದೇನೆ ಫ್ರೆಂಡ್ಸ್. ನೆಕ್ಸ್ಟ್ ನಿಮಗೆ ಆ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಹಿಸ್ಟ್ರಿ, ಸೆಟ್ಟಿಂಗ್ ಮತ್ತು ನ್ಯೂ ಟ್ಯಾಬ್ ಜೊತೆಗೆ ಕೊಟ್ಟಿದ್ದೇನೆ. ರೀಸೆಂಟ್ ಟ್ಯಾಬ್ಗಳನ್ನು ಯೂಸ್ ಮಾಡುವಂಥ ಒಂದು ಹೊಸ ಅಪ್ಡೇಟನ್ನು ಸಹ ಕೊಟ್ಟಿದ್ದೇನೆ ಫ್ರೆಂಡ್ಸ್. ವ್ಯೂ ಮೋರ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಈ ರೀತಿ ಹಲವಾರು ಆ್ಯಪ್ಸ್ಗಳನ್ನು ಇಲ್ಲೇ ಯೂಸ್ ಮಾಡ್ಕೋಬೋದಾಗಿದೆ. ಒಂದು ಲೇಟೆಸ್ಟ್ ಫ್ಯೂಚರ್ ಅಂತಲೇ ಹೇಳ್ಕೊಬೋದಾಗಿದೆ ಫ್ರೆಂಡ್ಸ್. ನೆಕ್ಸ್ಟ್ ನಿಮಗೆ ಈ ಒಂದು ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಟ್ರೆಂಡಿಂಗ್ ಮತ್ತು ಎಂಟರ್ಟೈನ್ಮೆಂಟು, ಪೊಲಿಟಿಕ್ಸು, ಈ ರೀತಿ ಸ್ಪೋರ್ಟ್ಸು, ಈ ಎಲ್ಲ ಸಂಬಂಧಪಟ್ಟಿರೋ ನ್ಯೂಸು ಒಂದೇ ಕಡೆ ಸಿಗುತ್ತೆ. ಮತ್ತೊಂದು ವಿಶೇಷತೆ ಅಂದರೆ ನೀವು ಇಲ್ಲೇ ಸಹ ನೇರವಾಗಿ ವೀಡಿಯೋಸ್ಗಳನ್ನು ನೋಡ್ಬೋದಾಗಿದೆ. ಅದು ಒಂದು ಬೆಸ್ಟ್ ಒಂದು ಫ್ಯೂಚರ್ ಅಂತಲೇ ಹೇಳ್ಬೋದು ಇದರಿಂದ. ಮತ್ತು ನೀವು ಆ್ಯಪ್ಸ್ಗಳನ್ನು ಇಲ್ಲೇ ಯೂಸ್ ಮಾಡ್ಕೋಬೋದು. ಉದಾಹರಣೆ YouTube, Instagram, Twitter, Facebook, Jio T V ಎಲ್ಲವನ್ನು ಇಲ್ಲೇ ಯೂಸ್ ಮಾಡ್ಬೋದಾಗಿದೆ. ಏನನ್ನು ಬೇಕಾದರೂ ಸರ್ಚ್ ಮಾಡಿದರೆ ತುಂಬ ಫಾಸ್ಟಾಗಿದೆ. ನಾನು ನೀವು ನನ್ನ ಒಂದು ನೆಟ್ವರ್ಕಿಂಗ್ ಗಮನಿಸ್ತಿದ್ರೆ ನಾನು B S N L three ಜಿಯನ್ನು use ಮಾಡ್ತಾಯಿದ್ದೀನಿ. ನನಗೆ ಅದು ಫಾಸ್ಟ್ ಇದೆ. ಕನ್ನಡ ಅಂತ ಸರ್ಚ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ನೀವು, ತುಂಬಾ ಫಾಸ್ಟ್ ಇದೆ. ಒಂದು ಇಮೇಜಸ್ ಆಗಿರ್ಬೋದು ತುಂಬಾ ಫಾಸ್ಟಾಗಿ ಡೌನ್ಲೋಡ್ ಆಗುತ್ತೆ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು, ಜಸ್ಟ್ ತ್ರೀ ಜಿಯಿಂದನೇ ಇಷ್ಟು ಫಾಸ್ಟ್ ಇದೆ, ಫೋರ್ ಜಿಯಿಂದ ಇನ್ನೂ ತುಂಬ ಫಾಸ್ಟನ್ನು ಕೊಟ್ಟಿದ್ದೇನೆ. ಫಾಸ್ಟಾಗಿ ಡೌನ್ಲೋಡ್ ಸಹ ಆಗ್ತವೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬಾ ಸೂಪರ್ ಬ್ರೌಸರ್ ಅಂತ ಹೇಳ್ಬೋದು. ನಾವು ಉದಾಹರಣೆಗೆ ಈಗೆಲ್ಲ ಯು ಸಿ ಬ್ರೌಸರ್ ಬೇರೆ ಅಪ್ಲಿಕೇಶನ್ಗಳನ್ನು ನೋಡಿದ್ದೀವಿ, ಆದರೆ ಈ ಬ್ರೌಸ್ ತುಂಬ ಚೆನ್ನಾಗಿದೆ. ಈ ಈ ಒಂದು ಅಪ್ಲಿಕೇಶನಿಗೆ ನಾನು ಫೈವ್ ಸ್ಟಾರ್ ರೇಟಿಂಗನ್ನು ಕೊಟ್ಟಿದ್ದೀನಿ. ಯಾಕಂದರೆ ಈ ಅಪ್ಲಿಕೇಶನ್ ನನಗೆ ತುಂಬಾ ಇಷ್ಟ ಆಗಿದೆ. ನನ್ನ ಒಂದು ಒಪಿನಿಯನ್ ಪ್ರಕಾರ ಫೈವ್ ಸ್ಟಾರಿಂಗೆ ಕೊಟ್ಟಿದ್ದೀನಿ. ನೀವು ರೇಟಿಂಗನ್ನು ಕೊಡಿ, ಈ ಅಪ್ಲಿಕೇಶನನ್ನು ಯೂಸ್ ಮಾಡಿ ಮತ್ತೆ ರೇಟಿಂಗ್ ಕೊಡಿ. ಯಾವ ರೀತಿ ರೇಟಿಂಗ್ ಕೊಡ್ತೀರಿ ನಮಗೆ ಕಮೆಂಟ್ನಲ್ಲಿ ತಿಳಿಸಿ. ನೋಡೋಣಂತೆ ಎಷ್ಟು ಕಮೆಂಟ್ ಬರುತ್ತೆ, ಎಷ್ಟು ಲೈಕ್ ಬರುತ್ತೆ, ಎಷ್ಟು ಡಿಸ್ಲೈಕ್ ಬರುತ್ತೆ ಎಲ್ಲವನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಗಮನಿಸ್ತಿರ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ. ಒಂದು ವಿಷಯ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಹಲವಾರು ಆ್ಯಪ್ ವೀಡಿಯೋಸ್, ಆ್ಯಪ್ಸ್, ನ್ಯೂಸ್ಗಳು ನಿಮಗೆ ಫಾಸ್ಟಾಗಿ ಸಿಗ್ತವೆ ಕನ್ನಡದಲ್ಲಿ. ನಮಸ್ಕಾರ.